ಎರಡ್ ಸಾವಿರದ ಇಪ್ಪತ್ತ್ಮೂರು ಮಕರ ರಾಶಿಯಿಂದ ಶನಿದೇವ ಕುಂಭರಾಶಿಗೆ ಪ್ರವೇಶ. ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಯಾವ ಕ್ಷೇತ್ರದವರೆಗೆ ಆಪತ್ತಿರುತ್ತೆ, ದೇಶದ ವಿದ್ಯಮಾನಗಳೇನು, ಅಕ್ರಮ ಹಣ ಸಂಪಾದನೆ ಮಾಡೋರಿಗೆ ಈ ವರ್ಷ ಅಂದರೆ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಕೂಡ ಬಹಳಷ್ಟು ಕಷ್ಟದಾಯಕ. ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ಓಂ ಶಂ ಶನೇಶ್ಚರಾಯ ನಮಃ. ನಮಸ್ಕಾರ ಬಂಧುಗಳೇ, ಈ ನಿಮ್ಮ ಶಿವಸ್ವಾಮಿ ಗುರೂಜಿ ಕಡೆಯಿಂದ ಆತ್ಮೀಯವಾದಂಥ ಸ್ವಾಗತ ಹಾಗೂ tulasi kannada ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ಮಕರ ರಾಶಿಯಿಂದ ಶನಿ ಪರಮಾತ್ಮ ಕುಂಭರಾಶಿಗೆ ಪ್ರವೇಶ ಆಗ್ತಿದೆ. ಕುಂಭರಾಶಿ ಶನಿಯ ಮೂಲ ತ್ರಿಕೋಣ ಸ್ವರಾಶಿ. ಶನಿದೇವನ ಕಾರಕತ್ವ ನೋಡೋದಾದ್ರೆ ಯಾರು ಧರ್ಮವಾಗಿ ಇರ್ತಾರೋ ಹಾಗೆ ಯಾರು ನ್ಯಾಯಯುತವಾಗಿರ್ತಾರೋ ಅವರಿಗೆ ಬಹಳಷ್ಟು ಸಮಾಜದಲ್ಲಿ ಏಳಿಗೆಯ ಕಾಲ. ಹಾಗೆ ಶನಿದೇವನ ಕಾರಕತ್ವದಲ್ಲಿ ನೋಡೋದಾದ್ರೆ ಕರ್ಮ ಫಲದಾತ, ದುಃಖಕ್ಕೆ ಕಾರಕ, ಆಯುಷ್ಯಗೆ ಕಾರಕ, ಇವೆಲ್ಲ ನೋಡ್ತಾ ಇರ್ತೀವಿ. ಹತ್ತು ಮತ್ತೆ ಹನ್ನೊಂದನೇ ಸ್ಥಾನವನ್ನ ನಮ್ಮ ಕಾಲ ಪುರುಷ ಕುಂಡಲಿಯಲ್ಲಿ ನಾವು ಶನಿದೇವನಿಗೆ ಕೊಟ್ಟಿದ್ದೇವೆ. ಅಂದ್ರೆ ನಿನ್ನ ಕರ್ಮ ಉತ್ತಮವಾಗಿದ್ದಲ್ಲಿ ನನ್ನ ಫಲಗಳು ಕೂಡ ಉತ್ತಮವಾಗಿರುತ್ತೆ ಅಂತಕ್ಕಂಥದ್ದು ಶನಿದೇವನ ತತ್ವ ಆಗಿರುತ್ತೆ. ಬಂಧುಗಳೇ, ಶನಿ ಅತ್ಯಂತ ಕಠಿಣ ಮನಸ್ಥಿತಿ ಅಧರ್ಮೀಯರಿಗೆ, ಉತ್ತಮ ಮನಸ್ಥಿತಿ ಇರ್ತಕ್ಕಂಥವ್ರಿಗೆ ಅಂದರೆ ಉತ್ತಮ ಮಾರ್ಗದಲ್ಲಿರ್ತಕ್ಕಂಥವ್ರಿಗೆ ಭಾಳಷ್ಟು ಶುಭವನ್ನು ಕೊಡುತ್ತೆ. ಇಲ್ಲಿ ಸರಳವಾಗಿ ನಾವು ಹೇಳ್ತಕ್ಕಂಥ ವಿಚಾರಗಳು ಏನಪ್ಪ ಅಂದರೆ, ಶನಿ ಮಹಾದೇವ ಕೂತಿರ್ತಕ್ಕಂಥ ಸ್ಥಾನ ಕುಂಭರಾಶಿ, ವಾಯುತತ್ವ ರಾಶಿ, ಜೊತೆಗೆ ಬಾಧಕ ಸ್ಥಾನ ಹನ್ನೊಂದನೇ ಮನೆ, ಲಾಭದ ಸ್ಥಾನ. ಶನಿ ಕೂತಿರ್ತಕ್ಕಂಥ ಒಂದು ಸ್ಥಾನವನ್ನ ಅಭಿವೃದ್ಧಿಯನ್ನ ಮಾಡ್ತಕ್ಕಂಥದ್ದು, ಆ ನೋಡ್ತಕ್ಕಂಥ ಸ್ಥಾನಗಳನ್ನ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಮಾಡ್ತಕ್ಕಂಥದ್ದು. ಕುಂಭರಾಶಿಯಿಂದ ಶನಿ ಮೇಷರಾಶಿಯನ್ನ ನೋಡ್ತಕ್ಕಂಥದ್ದು, ಹಾಗೆ ಸಿಂಹರಾಶಿಯನ್ನ ವೀಕ್ಷಣೆ ಮಾಡ್ತಕ್ಕಂಥದ್ದು, ಹಾಗೆ ವೃಶ್ಚಿಕ ರಾಶಿಯನ್ನ ವೀಕ್ಷಣೆ ಮಾಡ್ತಕ್ಕಂಥದ್ದು. ಮೂರನೇ ಮನೆ ಅಂದ್ರೆ ಶನಿ ಕೂತಿರ್ತಕ್ಕಂಥ ಸ್ಥಾನದಿಂದ ಮೂರನೇ ಮನೆ, ಏಳನೇ ಮನೆ ಹಾಗೂ ಹತ್ತನೇ ಮನೆಗಳನ್ನ ವೀಕ್ಷಣೆಯನ್ನ ಮಾಡುತ್ತೆ. ಕೂತಿರ್ತಕ್ಕಂಥ ಸ್ಥಾನವನ್ನ ಅಭಿವೃದ್ಧಿ ಮಾಡುತ್ತೆ, ನೋಡ್ತಕ್ಕಂಥ ಸ್ಥಾನದಲ್ಲಿ ಸಮಸ್ಯೆಯನ್ನ ಕಟ್ಟಿಟ್ಟ ಬುತ್ತಿ. ಯಾವ ಒಂದು ಕ್ಷೇತ್ರದವರು ಸಮಸ್ಯೆಯನ್ನು ಎದುರಿಸ್ತಾರೆ, ಬಹಳ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರಗಳು. ನಾವು ಹಿಂದಿನ ಒಂದು ನಮ್ಮ ಎಪಿಸೋಡ್ ವಿಡಿಯೋದಲ್ಲಿ ಯಾವ ಯಾವ ರಾಶಿಯವರಿಗೆ ಸಮಸ್ಯೆದಾಯಕ ಆಗಿರುತ್ತೆ, ಯಾವ ಯಾವ್ರಿಗೆ ಶುಭ ಫಲಗಳು, ಯಾರಿಗೆ ರಾಜಯೋಗವನ್ನು ಕೊಟ್ಟಿದ್ದೇವೆ, ಒಟ್ಟಾರೆಯಾಗಿ ದೇಶದ ಒಂದು ವಿದ್ಯಮಾನಗಳನ್ನು ನೋಡಿದಾಗ ಶನಿ ಮೇ ಕಾಲಪುರುಷ ಕುಂಡಲಿಯನ್ನು ನಾವು ವೀಕ್ಷಣೆ ಮಾಡಿದಾಗ ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿ ಅಂದರೆ ಲಗ್ನ ಭಾವ ಅಂತ ಕರಿತೀವಿ, ತಲೆಯ ಭಾಗ ಅಂತ ಕಡೆ ಕರ್ತೀವಿ. ಹಾಗೆ ಸಿಂಹರಾಶಿ ಅದು ಕೂಡ ಫೈರ್ ನೇಚರ್ ರಾಶಿ, ಅಗ್ನಿತತ್ವ ರಾಶಿ, ರಾಜಕೀಯ ಅಂದ್ರೆ ಸರ್ಕಾರದ ಒಂದು ಅಂಶ ಇರ್ತಕ್ಕಂಥದ್ದು ಸೂರ್ಯದೇವ. ಹಾಗೆ ಎಂಟನೇ ಮನೆ ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ ಎಂಟನೇ ಮನೆ ವೃಶ್ಚಿಕ ರಾಶಿ ಆಗ್ತದೆ. ಅಕ್ರಮವಾಗಿ, ಅಕ್ರಮ ಅಂದ್ರೆ ಎಂಟು ಅಂತಕ್ಕಂಥದ್ದು ಕಷ್ಟ ನಷ್ಟಗಳು, ಸಮಸ್ಯೆ ದಾಯಕ, ಹಾಗೆ ಪಾಪಕರ್ಮಗಳ ದಾಯಕ, ಆಯುಷ್ಯಕ್ಕೆ ಕಾರಕ ಆಗಿರ್ತಕ್ಕಂಥದ್ದು ಎಂಟನೇ ಮನೆ. ಇದು ನಿಗೂಢ ಸ್ಥಾನ ಎಂಟನೇ ಮನೆ. ಶನಿ ಕಾಲಪುರುಷ ಕುಂಡಲಿಯನ್ನ ನಾವು ವೀಕ್ಷಣೆಯನ್ನ ಮಾಡಿದಾಗ ಒಂದನೇ ಮನೆ, ಐದನೇ ಮನೆ, ಎಂಟನೇ ಮನೆ. ಸ್ನೇಹಿತರೆ, ಬಹಳ ಎಚ್ಚರಿಕೆಯಿಂದ ಇರ್ತಕ್ಕಂಥ ಕಾಲ ಒಂದನೇ ಮನೆ ಅಂದ್ರೆ ತಾನು ಧರ್ಮದಲ್ಲಿ ಇದ್ದರೆ ಮಾತ್ರ ನಿನಗೆ ಜಯನ್ನ ಕೊಡ್ತೇನೆ. ಕಟ್ಟಿಟ್ಟ ಬುತ್ತಿ ಇವತ್ತು ಬರ್ಕೊಳ್ಳಿ, ಇವತ್ತು ಬರ್ಕೊಳ್ಳಿ. ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಯಾರು ಅಕ್ರಮದಲ್ಲಿ ತೊಡಗಿರ್ತಾರೋ ನಿಜವಾಗ್ಲೂ ತುಂಬಾ ಕಷ್ಟದಾಯಕವಾದಂಥ ಒಂದು ಸಮಸ್ಯೆಯನ್ನು ತಂದೇ ತಂದ್ಕೊಳ್ತಾರೆ. ತನ್ನ ತಲೆ ಅಂದ್ರೆ ಒಂದನೇ ಮನೆ ಮೇಷರಾಶಿ ಆದ್ರೆ ತಲೆಯ ಭಾಗ ಅಂತ ಕರಿತೀವಿ. ನಿಮ್ಮ ತಲೆಯಲ್ಲಿ ಕೆಟ್ಟ ಆಲೋಚನೆಗಳಿದ್ರೆ ಇವತ್ತೇ ಅದನ್ನ ತೆಗೆದಾಕಿ. ನಿಜವಾಗ್ಲೂ ಸಮಸ್ಯೆಯನ್ನ ನೀವು ತಂದ್ಕೊಡ್ತೀರಾ? ನಿಮ್ಮ ನೋಟ ಯಾವ ರೀತಿ ಇರುತ್ತೆ? ಒಳ್ಳೆಯ ಒಂದು ಸಾತ್ವಿಕ ನೋಟ, ಸಾತ್ವಿಕ ಮನಸ್ಥಿತಿ ಇದೆಯಾ? ಖಂಡಿತವಾಗಿಯೂ ನಿನಗೆ ಕಷ್ಟ ಅನ್ನು ನಾನು ಕೊಟ್ಟರು ಕೂಡ ಕೊನೆಯಲ್ಲಿ ನಿನಗೆ ಜಯನ್ನ ತಂದ್ಕೊಡ್ತೀನಿ ಅಂತಕ್ಕಂಥ ಶನಿಯ ಒಂದು ಕಾರಕತ್ವವನ್ನು ನಾವು ನೋಡ್ತೇವೆ. ಇನ್ನು ಪಂಚಮ ಸ್ಥಾನದ ವೀಕ್ಷಣೆಯನ್ನು ನೋಡಿ. ಪಂಚಮ ಸ್ಥಾನ ಸೂರ್ಯನ ಸ್ಥಾನ. ಎರಡು ರಾಶಿ, ಒಂದು ಮೇಷರಾಶಿ, ಅದು ಕೂಡ ಅಗ್ನಿತತ್ವ ರಾಶಿ. ಇನ್ನ ಸಿಂಹರಾಶಿಯನ್ನು ನೋಡೋದು ಕೂಡ ಅಗ್ನಿತತ್ವ ರಾಶಿ.
ಪಂಚಮ ಸ್ಥಾನದ ವೀಕ್ಷಣೆ ಬಹಳ ಅತ್ಯಂತ ಮುಖ್ಯವಾದದ್ದು. ಸರ್ಕಾರದಲ್ಲಿ ಬಹಳಷ್ಟು ಸಮಸ್ಯೆಯನ್ನ ನಾನು ತಂದ್ಕೊಡ್ತೀನಿ ಈ ವರ್ಷ. ಅಂದ್ರೆ ಬರ್ತಕ್ಕಂಥ ಈ ರಾಜಕೀಯ ಭವಿಷ್ಯವನ್ನ ನೋಡೋದಾದ್ರೆ ಮ್ಯಾಕ್ಸಿಮಮ್ ಯಾವುದೇ ಸರ್ಕಾರ ಅಸ್ತಿತ್ವಕ್ಕೆ ಬರೋದು, ಒಂದೇ ಸರ್ಕಾರ ಅಸ್ತಿತ್ವಕ್ಕೆ ಬರತಕ್ಕಂಥದ್ದು ಬಹಳ ಕಷ್ಟದಾಯಕ ಆಗುತ್ತೆ. ಯಾರು ಧರ್ಮ ಮಾರ್ಗದಲ್ಲಿ ರಾಜಕೀಯವನ್ನ ಮಾಡಿರ್ತಾರೋ, ಯಾರು ಧರ್ಮ ಮಾರ್ಗದಲ್ಲಿ ಜನತೆಯನ್ನ ಒಂದು ಕಾಪಾಡತಕ್ಕಂಥ ಕೆಲಸವನ್ನ ಮಾಡಿರ್ತಾರೋ, ಜನದ ಸಮಸ್ಯೆಯನ್ನ ಯಾರು ಆಲಿಸ್ತಾರೋ ಅವ್ರಿಗೆ ನಿಜವಾಗ್ಲೂ ಒಂದು ಗೆಲುವಿನ ಒಂದು ಸಾಂಕೇತಿಕವನ್ನ ಶನಿ ಕೊಟ್ಟೇ ಕೊಡ್ತಾರೆ. ಯಾರು ಅಧರ್ಮದಲ್ಲಿರ್ತಾರೋ ನಿಜವಾಗ್ಲೂ ಈ ಸರಿ ಹೇಳ್ತಾ ಇದ್ದೀನಿ ಸ್ನೇಹಿತ ಬಂಧುಗಳೇ, ಬಹಳ ಕಷ್ಟದಾಯಕ. ಬರ್ತಕ್ಕಂಥ ಚುನಾವಣೆಯಲ್ಲೂ ಯಾರು ಅಧರ್ಮವಾಗಿ ಕಂಡಿ ಕೆಲಸವನ್ನ ಮಾಡ್ತಾರೋ ಅವ್ರಿಗೆ ಸೋಲು ಕಟ್ಟಿಟ್ಟ ಬುತ್ತಿಯಾಗುತ್ತೆ. ಇನ್ನು ಅಷ್ಟಮ ಸ್ಥಾನ, ಯಾರು ಕೆಟ್ಟ ಕೆಲಸಗಳನ್ನ ಮಾಡ್ತಾ ಇದ್ದಾರೋ ಯಾರು ಕೆಟ್ಟ ಕೆಲಸಗಳನ್ನ ಮಾಡ್ತಾ ಇದ್ದಾರೋ ಖಂಡಿತವಾಗಿಯೂ ಕೂಡ ಅವರಿಗೆ ನೋವು ಕಟ್ಟಿಟ್ಟ ಬುತ್ತಿ, ಮೇಲಾಗಿ ಅವರ ಜೀವನವೇ ಅಲ್ಲೋಲ ಕಲ್ಲೋಲ ಆಗ್ತಕ್ಕಂಥ ಸಂದರ್ಭಗಳನ್ನ ತೋರಿಸುತ್ತೆ. ವೃಶ್ಚಿಕ ರಾಶಿ ಜಲತತ್ವ ರಾಶಿ ಕೂಡ ಆಗ್ತದೆ. ಆ ಜಲತತ್ವ ರಾಶಿ ಇರೋದ್ರಿಂದ ಶನಿ ವಾಯುತತ್ವ, ಅದು ಒಂದು ಬೇರೆ ಸೆಕ್ಟರ್ ಹೇಳ್ತೀನಿ ಕೂಡ. ಈ ಒಂದು ಅಕ್ರಮದಲ್ಲಿ ಯಾರು ಇಲ್ಲಿಗಲ್ಲಾಗಿ ಹಣವನ್ನ ಸಂಪಾದನೆ ಮಾಡ್ತಾ ಇದ್ದಾರೋ, ಇಲ್ಲಿಗಲ್ಲಾಗಿ ಭೂಮಿಯನ್ನ ತನ್ನದು ಅಂತ ಅಕ್ವೈರ್ ಮಾಡ್ಕೊಂಡಿದ್ದೀರೋ, ಇದುವರೆಗೂ ಬರ್ತಕ್ಕಂಥ ಕಷ್ಟ ನಷ್ಟಗಳಕ್ಕಿನ್ನ ಘನಘೋರವಾಗಿರ್ತಕ್ಕಂಥ ಪರಿಸ್ಥಿತಿಯನ್ನ ಶನಿದೇವ ಕೊಟ್ಟೆ ಕೊಡ್ತಾನೆ. ಸ್ನೇಹಿತರೆ, ಎರಡು ವಾ ಅಗ್ನಿತತ್ವ ರಾಶಿಯನ್ನ ಹಾಗೆ ಒಂದು ಜಲತತ್ವ ರಾಶಿಯನ್ನ ನೋಡಿದಾಗ ನೀವು ಆಲ್ರೆಡಿ ನಾವು ನೋಡಿದ್ದೇವೆ ಮೊನ್ನೆ ಇನ್ಸಿಡೆಂಟು, ಫ್ಲೈಟು ಆ ದಹನ ಆಗ್ತಕ್ಕಂಥದ್ದನ್ನು ನೋಡಿದ್ದೇವೆ. ವಾಯುತತ್ವದಲ್ಲಿ ಬಹಳಷ್ಟು ಸಮಸ್ಯೆಯನ್ನ ನಾವು ಫೈರಿಂಗ್ ನೋಡ್ ಫೈರ್ ಆಗ್ತಕ್ಕಂಥದ್ದು, ಈ ವಿಮಾನಗಳ ಅಪಘಾತ ಆಗ್ತಕ್ಕಂಥದ್ದು ಸಂದರ್ಭವನ್ನ ನೋಡ್ತೀವಿ. ಕಾಡಿನಲ್ಲಿ ಕಾಡ್ಗಿಚ್ಚು ಹೆಚ್ಚಾಗ್ತಕ್ಕಂಥ ಸಂದರ್ಭ ತೋರಿಸುತ್ತೆ. ಯಾಕೆಂದ್ರೆ ಮೇಷರಾಶಿ ಕಾಡಿನ ತತ್ವವನ್ನ ತೋರಿಸೋದ್ರಿಂದ, ಮತ್ತೆ ಜೊತೆಗೆ ಸಿಂಹರಾಶಿಯನ್ನ ನಾವು ನೋಡೋದ್ರಿಂದ, ಸಿಂಹರಾಶಿಯನ್ನು ಕೂಡ ನೋಡ ನೋಡೋದ್ರಿಂದ ಎರಡು ಬೆಂಕಿಯ ತತ್ವ ರಾಶಿ ಆಗ್ತದೆ. ಬೆಂಕಿಯಲ್ಲಿ ಅವಘಡಗಳು ಜಾಸ್ತಿ ಆಗ್ತಕ್ಕಂಥ ಸಂದರ್ಭಗಳು ಜಾಸ್ತಿ ಆಗುತ್ತೆ. ಈ ಒಂದು ವಿಚಾರದಲ್ಲಿ ನೀ ಬಹಳಷ್ಟು ಎಚ್ಚರಿಕೆ ವಹಿಸ್ತಕ್ಕಂಥದ್ದು ಸರ್ಕಾರ ಬಹಳಷ್ಟು ಮುಖ್ಯ ಆಗುತ್ತೆ. ಕಾಡನ್ನ ನಾಶ ಆಗ್ತಕ್ಕಂಥದ್ದನ್ನ ತಪ್ಪಿಸೋದು ಬಹಳ ಪ್ರಾಮುಖ್ಯತೆಯನ್ನ ಈ ಒಂದು ಸಮಸ್ಯೆನ ಬರೋದಕ್ಕಿಂತ ಮುಂಚೆಲೆ ನಾವು prevention is better than cure ಅನ್ನೋ ಹಾಗೆ ಆ ಸಮಸ್ಯೆಯನ್ನ ನಾವು ತಡೆ ಹಿಡಿದ್ರೆ ಕಾಡುಗಳ ನಾಶನೂ ಕೂಡ ತಪ್ಪುತ್ತೆ. ಇನ್ನೊಂದು ವಿಚಾರ, ಜಲತತ್ವ ರಾಶಿಯನ್ನು ನೋಡೋದ್ರಿಂದ, ಅಷ್ಟಮ ಸ್ಥಾನ ವೃಶ್ಚಿಕ ರಾಶಿಯನ್ನು ನೋಡೋದ್ರಿಂದ ಜಲಗಂಟಕ ಅಂತೂ ಖಂಡಿತ ಮ್ಯಾಕ್ಸಿಮಮ್. ಅದು ನೋಡಿ ಯಾವ ರೀತಿಯಾಗಿ ವ್ಯಾಖ್ಯಾನ ಮಾಡ್ತಕ್ಕಂಥದ್ದು ಕಷ್ಟದಾಯಕ. ಒಂದು ಕಡೆ ಅತಿವೃಷ್ಟಿ ಅನಾವೃಷ್ಟಿ ಆಗ್ತಕ್ಕಂಥ ಸಂದರ್ಭಗಳು ಕೂಡ ತೋರಿಸುತ್ತೆ. ಒಂದು ಕಡೆ ಬರದ ಪರಿಸ್ಥಿತಿ ಬರ್ತಕ್ಕಂಥ ಸಂದರ್ಭ ತೋರಿಸುತ್ತೆ, ಇನ್ನೊಂದು ಕಡೆ ಅತಿಯಾಗಿ ಫ್ಲಡ್ಡಿಂಗ್ ಆಗ್ತಕ್ಕಂಥ ಸಂದರ್ಭ ಬರುತ್ತೆ. ಈ ರೀತಿಯಾಗಿ ಬಹಳಷ್ಟು ಸಮಸ್ಯೆದಾಯಕ ಆಗಿರ್ತಕ್ಕಂಥ ಸಂದರ್ಭಗಳನ್ನ ತರುತ್ತೆ. ಒಂದು ವಿಚಾರ ನಮ್ಮ ತಲೆಯಲ್ಲಿ ಇಟ್ಕೊಳ್ಬೇಕಾಗಿರ್ತಕ್ಕಂಥದ್ದು, ಯಾರು ತನ್ನ ಸೋಂಬೇರಿತನವನ್ನು ಬಿಟ್ಟು ಜೊತೆಗೆ ಧರ್ಮೀಯವಾಗಿ ನಡೀತಾನೋ ಖಂಡಿತವಾಗಿಯೂ ಶನಿ ಅವರಿಗೆ ಯಶಸ್ಸನ್ನು ತಂದುಕೊಡ್ತಾನೆ. ಜೊತೆಗೆ ಅವರಿಗೆ ನಿಧಾನ ಆದರೂ ಕೂಡ ಪ್ರಧಾನವಾದಂಥ ಫಲಗಳನ್ನು ಶನಿದೇವ ಕೊಟ್ಟೆ ಕೊಡ್ತಾನೆ. ಯಾರು ಅನ್ಯಮಾರ್ಗೀಯವಾಗಿ ಅಧರ್ಮದಲ್ಲಿ ಸಿಲುಕೊಂಡಿರ್ತಕ್ಕಂಥವ್ರಿಗೆ ಬಹಳಷ್ಟು ಸಮಸ್ಯೆದಾಯಕ. ಜೊತೆಗೆ ಧರ್ಮಕ್ಷೇತ್ರದಲ್ಲೂ ಕೂಡ ಪಂಚಮಸ್ಥಾನ, ಧರ್ಮಕ್ಷೇತ್ರ, ರಾಜಕೀಯ ಚಿಹ್ನೆ, ಕ್ರಿಯೇಟಿವಿಟಿ ಇವೆಲ್ಲ ವೀಕ್ಷಣೆ ಮಾಡೋದ್ರಿಂದ ಬಹಳಷ್ಟು ಸಮಸ್ಯೆದಾಯಕ ಆಗುತ್ತೆ. ಅನ್ಯ ಧರ್ಮದಲ್ಲಿರ್ತಕ್ಕಂಥವ್ರು ಅಂದರೆ ಯಾರ್ಯಾರು ತುಂಬ ಧರ್ಮವಾಗಿ ವಿಚಾರ ಧರ್ಮವಾಗಿ ದಾರಿಯಲ್ಲಿ ಇದ್ದರೆ ಅವರಿಗೆ ಯಶಸ್ಸು ಕಟ್ಟಿಟ್ಟ ಬುಟ್ಟಿ. ಯಾವೇ ಧರ್ಮಸ್ಥಾನದಲ್ಲಿದ್ದರೂ ಕೂಡ ಅಧರ್ಮೀಯವಾಗಿದ್ದರೆ ಬಹಳಷ್ಟು ಸಮಸ್ಯೆಯನ್ನ ಶನಿದೇವ ತಂದುಕೊಡ್ತಾನೆ. ಬಂಧುಗಳೇ, ಈ ಒಂದು ಪ್ರವೇಶ ಮಕರ ರಾಶಿಯಿಂದ ಕುಂಭರಾಶಿಗೆ ಶನಿಯ ಪ್ರವೇಶ ಇರೋದ್ರಿಂದ ಈ ಒಂದು ಕ್ಷೇತ್ರಗಳಲ್ಲಿ, ಈ ಒಂದು ವಿದ್ಯಮಾನಗಳಲ್ಲಿರ್ತಕ್ಕಂಥವ್ರು ಬಹಳಷ್ಟು ಎಚ್ಚರದಿಂದ ಧರ್ಮದಲ್ಲಿ ಇರಿ. ಖಂಡಿತ ಶನಿದೇವ ತಮ್ಮೆಲ್ಲರಿಗೂ ಕೂಡ ಒಳ್ಳೆಯದನ್ನ ಮಾಡುತ್ತೆ. ಬಿಟ್ಟು ಅನ್ಯಥಾ ಮಾರ್ಗಗಳನ್ನು ಬಳಸಿದ್ದೇ ಆದಲ್ಲಿ ಕಷ್ಟ ನಷ್ಟಗಳು ಕಟ್ಟಿಟ್ಟ ಬುತ್ತಿ. ಇನ್ನ ಮುಂದಿನ ವಿಚಾರ ಖಂಡಿತವಾಗಿ ನಾನು ಬಹಳಷ್ಟು ಶನಿಯ ಒಂದು ಕುಂಭರಾಶಿಯ ಪ್ರವೇಶದಿಂದ ಯಾರು ಈ ಒಂದು ಕ್ಷೇತ್ರದಲ್ಲಿ ಅಧರ್ಮೀಯವಾಗಿದ್ದಾರೋ ಅವರಿಗೆ ಯಾವ ರೀತಿಯಾದಂಥ ಫಲಗಳನ್ನು ಕೊಡ್ತೇನೆ ಕೊಡುತ್ತೆ ಅಂತಕ್ಕಂಥದ್ದನ್ನು ನಾನು ತಿಳಿಸ್ಕೊಡ್ತೇನೆ. ಅಲ್ಲಿವರೆಗೂ ನಮ್ಮ ವಿಡಿಯೋಸ್ ನೋಡಿ. ಖಂಡಿತ ನಮ್ಮ ವಿಡಿಯೋಸ್ ನೋಡ್ತಿದ್ದಾರೆ ಭಾಳ ಸಂತೋಷ ಆಗ್ತದೆ. ನೀವು ವೀಕ್ಷಣೆಯನ್ನು ಮಾಡ್ತೀರಾ, ಖಂಡಿತ ಮೊದಲು ವೀಕ್ಷಣೆ ಮಾಡಬೇಕಾದ್ರೆ ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ದು ತುಂಬ ಜನಕ್ಕೆ ರೀಚ್ ಆಗ್ತದೆ, ನಿಮ್ಮಿಂದ ರೆಸ್ಪಾನ್ಸ್ ಚೆನ್ನಾಗಿದೆ. ಇನ್ನಷ್ಟು ನಾವು ಉತ್ತಮವಾದಂಥ ವಿಡಿಯೋಸ್ನ ನಾನು ನಿಮಗೆ ತಂದು ಕೊಟ್ಟೇ ಕೊಡ್ತೀವಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.